ವಿದ್ಯಾರ್ಥಿಗಳೇ, ನಾವಿವತ್ತು ಅಕ್ಷೀಯ ಅಸ್ಥಿಪಂಜರ ಎಕ್ಸಿಯಲ್ ಸ್ಕೆಲಿಟನ್ ಇದರ ಬಗ್ಗೆ ತಿಳ್ಕೊಳ್ಳುವ. ಇದರದ್ದು flash card ಇದು, word wall video ಇತ್ತಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಸ್ವತಃ ಪ್ರಶ್ನೆ ಬರ್ಕೊಂಡು ಅದರ ಉತ್ತರ ಬರಿಬೋದು. ಅಂದರೆ ನೀವು ಸ್ವತಃ ನಿಮ್ಮ ಪರೀಕ್ಷೆಯನ್ನು ನೀವು ಮಾಡ್ಕೋಬೋದು, ಆಯಿತಾ? ಹಾಗಾಗಿ ಇದರ ವರ್ಡ್ ವಾಲ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೀವು ಸ್ವತಃ ಪರೀಕ್ಷೆ ಕೊಡಿ, ಆಯ್ತಾ? ಅಕ್ಷೀಯ ಅಸ್ಥಿಪಂಜರದ ಕಾರ್ಯವೇನು? ಮೆದುಳು, ಹೃದಯ, ಶ್ವಾಸಕೋಶ, ನರರಜ್ಜುವನ್ನು ರಕ್ಷಿಸುತ್ತದೆ ಮತ್ತು ದೇಹಕ್ಕೆ ಆಧಾರವನ್ನ ಕೊಡುತ್ತದೆ. ಬೆನ್ನು ಮೂಳೆ ಸ್ಪೈನ್ ಅಲ್ಲಿ ಎಷ್ಟು ಎಲುಬುಗಳಿವೆ? 33 ಎಲುಬುಗಳಿವೆ. ಎದೆಯ ಅಸ್ಥಿಪಂಜರದ ಎಲುಬುಗಳನ್ನು ಹೇಗೆ ವಿಂಗಡಿಸಲಾಗಿದೆ? 12 ಜೋಡಿಗಳಿವೆ. ಅದರಲ್ಲಿ 7 ಜೋಡಿ ನಿಜ ರಿಬ್ಸ್ ಇದೆ, ಅಂದ್ರೆ ಟ್ರೂ ರಿಬ್ಸ್ ಇದೆ 7 ಜೋಡಿ. ಆಮೇಲೆ 3 ಜೋಡಿ ಫಾಲ್ಸ್ ರಿಬ್ಸ್ ಇದೆ, ಸುಳ್ಳು ರಿಬ್ಸ್ ಇದೆ. ಆಮೇಲೆ 2 ಜೋಡಿ ತೇಲುವ ರಿಬ್ಸ್ ಇದೆ, ಆಯ್ತಾ? ತೇಲುವ ರಿಬ್ಸ್, ರಿಬ್ಸ್ ಅಂದ್ರೆ ಪಕ್ಕೆಲುಬು. ಅಕ್ಷೀಯ ಅಸ್ಥಿಪಂಜರದ 3 ಭಾಗಗಳನ್ನು ಹೆಸರಿಸಿ. ತಲೆಬುರುಡೆ, ಅಕ್ಷೀಯ ಅಸ್ಥಿಪಂಜರದ ತಲೆಬುರುಡೆ, ಕಶೇರುಕ ಸ್ತಂಭ ಅಂದ್ರೆ ವರ್ಟಿಬ್ರಲ್ ಕಾಲಮ್, ರಿಬ್ ಕೇಜ್ ಅಂದ್ರೆ ಎದೆಯ ಅಸ್ಥಿಪಂಜರ ಅಥವಾ ಪಕ್ಕೆಲುಬು ಇದು. ತಲೆಬುರುಡೆಯಲ್ಲಿ ಯಾವ ವಿಧದ ಎಲುಬುಗಳಿವೆ? ತಲೆಬುರುಡೆ ಅಂದ್ರೆ ಅದಕ್ಕೆ ಕ್ರೇನಿಯಲ್ ಅಂತಾರೆ. ಕ್ರೇನಿಯಲ್ ಮತ್ತು 8 ಎಲುಬು ಇದೆ. ಫೇಶಿಯಲ್ ಇದು ಮುಖದ ಎಲುಬು ಇದೆಯಲ್ಲ, ಅದು 14 ಇದೆ. ತಲೆಬುರುಡೆಯಲ್ಲಿ ಎಷ್ಟು ಎಲುಬುಗಳಿವೆ? ತಲೆಬುರುಡೆಯಲ್ಲಿ 22 ಎಲುಬುಗಳಿವೆ. ತಲೆಬುರುಡೆಯಲ್ಲಿ 22 ಎಲುಬುಗಳಿವೆ. ಅಕ್ಷೀಯ ಅಸ್ಥಿಪಂಜರವೆಂದರೆ ಏನು? ಅಕ್ಷೀಯ ಅಸ್ಥಿಪಂಜರವು ಕೇಂದ್ರೀಯ ಭಾಗದಲ್ಲಿದ್ದು ತಲೆಬುರುಡೆ, ಬೆನ್ನುಮೂಳೆ ಮತ್ತು ಎದೆಯ ಅಸ್ಥಿಪಂಜರ ಅಂದ್ರೆ ಇದು ಪಕ್ಕೆಲುಬು ಇವುಗಳನ್ನು ಒಳಗೊಂಡಿದೆ. ಇದು ಇಲ್ಲಿ ಒಂದು ಹಯರ್ಡ್ ಇದಿದೆಯಲ್ಲ ಮೂಳೆ, ಇದು ಹಯರ್ಡ್ ಮೂಳೆ. ಈ ರೀತಿ ಆಕಾರದಲ್ಲಿ ಕೊಟ್ಟಿದ್ದಾರಲ್ಲ ಅದು. ಎದೆಯ ಅಸ್ಥಿಪಂಜರದಲ್ಲಿ ಎಷ್ಟು ಎಲುಬುಗಳಿವೆ? ಎದೆಯ ಅಸ್ಥಿಪಂಜರದಲ್ಲಿ 25 ಎಲುಬುಗಳಿವೆ. 24 ರಿಬ್ಸ್ ಇದೆ, 1 ಸ್ಟರ್ನಮ್ ಇದೆ.